ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಅಹೋರಾತ್ರಿಯ ಧರಣಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಎಲ್ಲ ಮುಖಂಡರು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಮುಖಂಡರು ಇವತ್ತಿನ ದಿವಸ ನಾವು ಬೆಂಗಳೂರು ಚಲೋ ಅಂತ ಹೇಳಿ ಹೊರಟಿದ್ದೀವಿ. ಕಾರಣ ಇಷ್ಟೇ, ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಇಪ್ಪತ್ತು ತಿಂಗಳಾದ್ರೂ ಇದುವರೆಗೂ ಸಹ ನಮ್ಮ ಹಳ್ಳಿ ಭಾಗದಲ್ಲಾಗ್ಲಿ ನಗರ ಪ್ರದೇಶದಲ್ಲಾಗ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಕೇವಲ ಅವರು ಕೊಟ್ಟಿರ್ತಕ್ಕಂತಹ ಒಂದು ಬೋಗಸ್ ಗ್ಯಾರಂಟಿಗಳು ಏನಿದೆ ಅದನ್ನ ಫುಲ್ಫಿಲ್ ಮಾಡಲಿಕ್ಕೆ ಹಣವನ್ನ ಯಾವ ರೀತಿಯಾಗಿ ಅದಕ್ಕೆ ಕ್ರೋಢೀಕರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆಯಾ ಹೊರತು ಬೇರೆ ಯಾವುದ್ರ ಬಗ್ಗೆನೂ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಈ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ. ಇತ್ತೀಚಿನ ದಿನಗಳ ಒಂದು ಡೆವಲಪ್ಮೆಂಟ್ಸ್ ನೋಡಿದಾಗ ಸಿದ್ದರಾಮಯ್ಯನವರು ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿರ್ತಕ್ಕಂತಹ ಒಂದು ಕೀರ್ತಿ ಇದೆ ಅವರಿಗೆ. ಕೊನೆ ಬಜೆಟ್ನಲ್ಲಿ ನಾವು ನೋಡಿದ್ವಿ, ಏನ್ ಸ್ವಾಮಿ ರೈತರಿಗೆಲ್ಲ ಏನ್ ಕೊಟ್ಟಿದ್ದೀರಿ ನೀವು, ಅಭಿವೃದ್ಧಿ ಕಾರ್ಯಗಳಿಗೆ ಏನು ವಿಶೇಷ ಅನುದಾನಗಳು ಕೊಟ್ಟಿದ್ದೀರಿ, ಕಾಂಗ್ರೆಸ್ ಸರ್ಕಾರದ ಶಾಸಕರೇ ನಿಮ್ಗೆ ಉಗಿತಕ್ಕಂಥ ಕೆಲಸ ಆಗಿದೆಯಲ್ಲ, ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕುರಿತಾಗಿ ಬಜೆಟ್ನಲ್ಲಿ ವಿಶೇಷವಾದ ಅನುದಾನಗಳನ್ನ ಕೊಟ್ಟಿಲ್ಲ. ಕೇವಲ ಅವರು ಮಾಡಿರ್ತಕ್ಕಂಥ ಘನಕಾರ್ಯ ಏನಂತ ಹೇಳಿದ್ರೆ ಒಂದೂವರೆ ಲಕ್ಷ ಕೋಟಿ ಸಾಲವನ್ನ ನಮ್ಮ ಬಡರ ಬಡವರ ತಲೆಗಳ ಮೇಲೆ ಹಾಕೋದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ಘನಕಾರ್ಯ ಅವರು ಮಾಡಿಲ್ಲ.
ಆ ಬಜೆಟ್ನಲ್ಲಿ ಎಲ್ಲ ಜನಪರವಾದಂತಹ ಒಂದು ಬಜೆಟ್ ಆಗಿರ್ತಕ್ಕಂಥದನ್ನ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೆ ಕೇವಲ ಅವರು ಓಟು ಮತ ಬ್ಯಾಂಕ್ ಬ್ಯಾಂಕ್ಗೋಸ್ಕರ ಕೆಲ ಸಮುದಾಯಗಳನ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಬಜೆಟ್ನ ಕೊಟ್ಟಿದ್ದಾರೆ. ಏನು ಕೇವಲ ಮುಸಲ್ಮಾನರು ಒಬ್ರೇನಾ ನಿಮ್ಗೆ ಓಟ್ ಹಾಕಿರೋದು? ಬೇರೆಯವರು ಯಾರೂ ಅವಶ್ಯಕತೆ ಇಲ್ವಾ? ಅವರಿಂದ ನೀವು ಸರ್ಕಾರ ಬ ರಚನೆ ಮಾಡಿದಿರಿ, ಈ ಬೋಗಸ್ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟು ಸರ್ಕಾರ ರಚನೆ ಮಾಡಿದಿರಿ ಅನ್ನೋ ನಿಟ್ಟಿನಲ್ಲಿ ನೀವು ಬಜೆಟ್ನ ಮಂಡನೆ ಮಾಡ್ತೀರಿ ಅಂತ ಹೇಳಿದ್ರೆ ಬೇರೆ ಯಾರಿಗೂ ನ್ಯಾಯ ಕೊಡ್ತಕ್ಕಂಥ ಒಂದು ಉದ್ದೇಶ ನಿಮ್ಗಿಲ್ವಾ? ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಮುಸಲ್ಮಾನರಿಗೆ ಕೊಡ್ತೀರಿ ಅಂತ ಹೇಳಿದ್ರೆ, ಅಂದ್ರೆ ಅವರು ನಿಮ್ಗೆ ಓಟ್ ಹಾಕಿದ್ದಾರೆ, ಅವರ ಋಣವನ್ನ ತೀರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಬಜೆಟ್ನ ಮನ್ನಣೆ ಮಾಡ್ತೀರಾ? ಬೇರೆ ಬಡ ಜನ ಬಹುಸಂಖ್ಯಾತರು ಯಾರಿದ್ದಾರೆ ಅವರಿಗೆಲ್ಲ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಅವರ ಕಲ್ಯಾಣಕ್ಕೋಸ್ಕರ ಏನು ರಿಸರ್ವ್ ಮಾಡಿತ್ತು ಫಂಡು, ಅದನ್ನು ಸಹ ಗ್ಯಾರಂಟಿಗಳಿಗೆ ಬಳಕೆ ಮಾಡಿದಿರಿ. ಇವತ್ತಿನ ದಿವಸ ರಸ್ತೆ ರಸ್ತೆಯಲ್ಲಿ ಜನ ಉಗಿತಾ ಇದಾರೆ ನಿಮ್ಗೆ. ನಿಮ್ಮ ಗ್ಯಾರಂಟಿಗಳು ಯಾರಿಗೆ ಬೇಕಾಗಿತ್ತು? ನಮ್ಗೆ ಬೇಕಾಗಿದ್ದು ಅಭಿವೃದ್ಧಿ. ನಾವು ಅಷ್ಟೇ ಭಾರತೀಯ ಜನತಾ ಪಾರ್ಟಿಯವರು ನೀವು ಗ್ಯಾರಂಟಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಕೊಡಿ. ಆದರೆ ಅಭಿವೃದ್ಧಿಗೆ ಯಾಕೆ ಕುಂಠಿತ ಮಾಡ್ತಾ ಇದ್ದೀರಿ? ನೀವು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಬೇಕಾದ್ರೆ ನಿಮಗೆ ಈ ಪರಿಜ್ಞಾನ ಇರಲಿಲ್ವಾ? ಬಜೆಟ್ನ ಗಾತ್ರ ಎಷ್ಟಿದೆ, ಕರ್ನಾಟಕದ ಬಜೆಟ್ನ ಗಾತ್ರ ಎಷ್ಟಿದೆ, ಅದರಲ್ಲಿ ಗ್ಯಾರಂಟಿಗಳಿಗೆ ಎಷ್ಟು ನೀವು ಸೀಮಿತ ಮಾಡಬೇಕು, ಅಭಿವೃದ್ಧಿ ಕಾರ್ಯಗಳಿಗೆ ಎಷ್ಟು ಮಾಡಬೇಕು ಅನ್ನೋ ಪರಿಜ್ಞಾನ ನಿಮ್ಗಿರ್ಲಿಲ್ವಾ? ಯಾವುದೇ ಪರಿಜ್ಞಾನ ಆಗ್ಲಿ ಇಲ್ಲ, ಮುಂಬರುವ ಪೀಳಿಗೆಗೆ ನಾವು ಏನು ಉಳಿಸ್ತೀವಿ ಅನ್ನೋ ಒಂದು ಪರಿಜ್ಞಾನ ಆಗ್ಲಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ. ಹಾಗಾಗಿ ಇವತ್ತಿನ ದಿವಸ ನಮ್ಮ ಸಮಾವೇಶದಲ್ಲಿ ವಿಧಾನಸೌಧದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಶಾಸಕರು ಇದನ್ನ ಪ್ರಶ್ನೆ ಮಾಡಿದಾಗ ಅವರನ್ನ ಅಮಾನತು ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ಅಂದ್ರೆ ನೀವು ಮಾಡ್ತಕ್ಕಂಥ ಅನ್ಯಾಯವನ್ನ ಯಾರು ಜನಸಾಮಾನ್ಯರಾಗ್ಲಿ ಇಲ್ಲ ಪ್ರತಿನಿಧಿಯಾಗ್ಲಿ ಯಾರು ಕೇಳೋ ಹಕ್ಕಿಲ್ವಾ? ಇದು ತೊಗಲದ್ ಸರ್ಕಾರನ? ಇದು ನೀವು ಮಾಡಿದ್ದೇ ಸರಿನಾ? ನೀವು ನಡೆದಿದ್ದೇ ದಾರಿನಾ? ಆ ರೀತಿ ಆಗಿದೆ. ಹಾಗಾಗ್ಬಿಟ್ಟು ಇದಕ್ಕೆಲ್ಲ ಒಂದು ತಿಲಾಂಜಲಿಯನ್ನ ಹಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಜನಸಾಮಾನ್ಯರು ಇವತ್ತಿನ ದಿವಸ ನಿರ್ಧಾರ ಮಾಡಿದ್ದಾರೆ. ಬೆಂಗಳೂರು ನಗರದಲ್ಲೂ ಅಷ್ಟೇ ಎಲ್ಲರೂ ಬೇಸತ್ತೋಗಿದ್ದಾರೆ. ನೀವು ಕಸದ ಮೇಲೂ ಸಹ ಸೆಸ್ಸನ್ನ ಹಾಕೋದ್ರ ಮುಖಾಂತರ, ಹಾಲಿನ ದರವನ್ನ ಐದು ರೂಪಾಯಿ ಹೆಚ್ಚೋದ್ರ ಮುಖಾಂತರ ಎಲ್ಲರಿಗೂ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾವ ದರ ನೋಡಿದ್ರು ಹಬ್ಬ ಒಂದು ಮಾರ್ಕೆಟ್ ನಲ್ಲಿ ಹೋಗಿ ಯಾರೊಬ್ಬ ನಮ್ಮ ತಾಯಂದ್ರನ್ನ ಕೇಳಿದ್ರು ಅವ್ರು ಹೇಳ್ತಾ ಇದ್ದಾರೆ, ಇವ್ರ ಬಾಯಿಗೆ ಮಣ್ಣಾಕ, ಈ ಸರ್ಕಾರ ಬಂದ ಮೇಲೆ ಬೆಲೆ ಏರಿಕೆ ಮಾಡೋದ್ರ ಮುಖಾಂತರ ನಮಗೆ ಯಾವುದು ಈ ಗ್ಯಾರಂಟಿಗಳು ಬೇಕಾಗಿರ್ಲಿಲ್ಲ, ಆದ್ರೂ ಇದನ್ನ ಮಾಡಿ ನಮಗೆ ರಸ್ತೆಗೆ ತರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾಗಾಗ್ಬಿಟ್ಟು ಮುಂದಿನ ದಿನಗಳಲ್ಲಿ ನಾವು ಇವ್ರಿಗೆ ಬುದ್ಧಿ ಕಲಿಸ್ತೀವಿ ಅಂತ ಹೇಳಿ ಎಲ್ಲಾ ಜನಸಾಮಾನ್ಯರು ಹೇಳ್ತಕ್ಕಂಥ ಆಗಿದೆ. ಹಾಗಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ರಾಮಚಂದ್ರ ಗೌಡರ ಒಂದು ನೇತೃತ್ವದಲ್ಲಿ ಎಲ್ಲ ಮುಖಂಡರು ಇವತ್ತಿನ ದಿವಸ ನಾವು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾವೆಲ್ಲ ಹೊರಟಿದ್ದೀವಿ. ಹಾಗಾಗಿ ಈ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಒಂದು ಆಸಕ್ತಿ ವಹಿಸ್ಲಿ ಅಂತ ಹೇಳ್ಬಿಟ್ಟು ಒಂದು ಅವ್ರಿಗೆ ಬಿಸಿ ಮುಟ್ಸೋಕ್ಕಂತ ಕೆಲಸವನ್ನ ಮಾಡಲಿಕ್ಕೆ ನಾವೆಲ್ಲ ಹೊರಟಿದ್ವಿ.